ಭಾರತದಲ್ಲಿ ಮುಸ್ಲಿಂ ಪ್ರಾಬಲ್ಯದ ಪ್ರತ್ಯೇಕ ರಾಜ್ಯ ವಿಭಜನೆಯ ಕೂಗಿಗೆ ಮೋದಿ ಏನ್ ಮಾಡ್ತಾರೆ? ದೇಶಕ್ಕೆ ಪೂರಕವೋ ಮಾರಕವೋ? ವೀಕ್ಷಕರೇ, ದೇಶದಲ್ಲಿ ಇನ್ನೊಂದು ವಿಭಜನೆಯ ಕೂಗು ಎದ್ದಿದೆ. ತಮಗೂ ಒಂದು ಪ್ರತ್ಯೇಕ ರಾಜ್ಯ ಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಕೂಡ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಮಗೂ ಕೂಡ ಹೆಚ್ಚಿನ ಅವಕಾಶಗಳು ಬೇಕು ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅವರು ಹೇಳಿದ ಹಾಗೆ ಏನಾದರೂ ಪ್ರತ್ಯೇಕ ರಾಜ್ಯವನ್ನ ಮಾಡಿಕೊಟ್ರೆ ಭಾರತದ ಪರಿಸ್ಥಿತಿ ಏನಾಗಬಹುದು? ಪ್ರತ್ಯೇಕ ರಾಜ್ಯ ಕೇಳುತ್ತಿರುವಂತಹ ರಾಜ್ಯ ಯಾವುದು? ಮುಸ್ಲಿಮರೇ ಹೆಚ್ಚಿರುವಂತಹ ಈ ರಾಜ್ಯದಲ್ಲಿ ಅವರಿಗೆ ಯಾಕೆ ಪ್ರತ್ಯೇಕ ರಾಜ್ಯವನ್ನ ಮಾಡಿಕೊಡ್ಬೇಕು? ಈ ವಿಚಾರದ ಬಗ್ಗೆ ಹಲವಾರು ಮಾಹಿತಿಯನ್ನ ಹಂಚಿಕೊಳ್ತೀವಿ. ಈ ಸ್ಟೋರಿಯನ್ನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ದಕ್ಷಿಣದ ರಾಜ್ಯ kerala ಈಗ ಭಾರೀ ಸುದ್ದಿಯಲ್ಲಿದೆ. ಒಂದು ಕಡೆ ಅತಿಯಾದ ಸಾಲ, ಮತ್ತೊಂದು ಕಡೆ ಕುಂಠಿತವಾಗಿರುವಂತಹ ಅಭಿವೃದ್ಧಿ, ಕೇಂದ್ರದಿಂದ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ ಎನ್ನುವಂತಹ ತಗಾದೆ ಕೂಡ ಮಾಡ್ತಾ ಇದೆ. ಇದರ ನಡುವೆ ರಾಜ್ಯದ ಹೆಸರನ್ನ ಕೇರಳಂ ಅಂತ ಬದಲಾವಣೆಗೆ ವಿಧಾನಸಭೆಯಲ್ಲಿ ಒಪ್ಪಿಗೆ ಪಡೆಯುವ ಮೂಲಕ ಎಲ್ಲರ ಗಮನವನ್ನ ಸೆಳೆದಿದೆ. ಹೀಗೆ ಏನೇನೋ ಮಾಡ್ತಿರುವಂತಹ ಈ ಸಂದರ್ಭದಲ್ಲಿ ರಾಜ್ಯ ವಿಭಜನೆಯ ಕೂಗು ಕೂಡ ಕೇಳಿ ಬರ್ತಾ ಇದೆ. ದಕ್ಷಿಣ ಕೇರಳಕ್ಕೆ ಕಂಪೇರ್ ಮಾಡಿದ್ರೆ ಸಾಕಷ್ಟು ಅನ್ಯಾಯವಾಗ್ತಿದೆ, ಹಾಗಾಗಿ ನಮಗೆ ಪ್ರತ್ಯೇಕ ಮಲಬಾರ್ ಸ್ಟೇಟ್ ಅನ್ನ ಕೊಟ್ಟು ಬಿಡಿ ಅಂತ ಕೇರಳದ ಸುನ್ನಿ ಯುವಜನ ಸಂಘದ ಮುಖ್ಯಸ್ಥ ಮುಸ್ತಫಾ ಮುಂಡೂಪಾರ್ ಅವರು ಹೇಳಿದ್ದಾರೆ. ಇತ್ತೀಚೆಗೆ ಏನಾಯ್ತು ಅಂದ್ರೆ, ಮಲಪ್ಪುರಂ ಜಿಲ್ಲೆಯಲ್ಲಿ ಹನ್ನೊಂದನೇ ತರಗತಿಯ ಸರಿಯಾದ ಸೀಟುಗಳು ಸಿಗ್ತಾ ಇಲ್ಲ, ಕಾಲೇಜುಗಳ ಸಂಖ್ಯೆ ಕೂಡ ಕಡಿಮೆಯಾಗಿದೆ, ಹಾಗೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸರಿಯಾದ ಕಾಲೇಜಿನ ವ್ಯವಸ್ಥೆ ಇಲ್ಲದೆ ಇರುವ ಕಾರಣಕ್ಕೋಸ್ಕರ ಪ್ರತಿಭಟನೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಸಮಸ್ಯೆಯನ್ನ ಬಗೆಹರಿಸಿ ಎನ್ನುವಂಥದ್ದು ವಿದ್ಯಾರ್ಥಿಗಳ ಕೂಗಾಗಿತ್ತು. ಈಗ ಮುನ್ನಡೆಗೆ ಬಂದಿದ್ದು ಮಲಬಾರ್ ಪ್ರತ್ಯೇಕ ರಾಜ್ಯದ ವಿಚಾರ. ಸುನ್ನಿ ಸಂಘದ ನಾಯಕ ಹೇಳುತ್ತಿರೋ ಹಾಗೆ ಪ್ರತ್ಯೇಕ ರಾಜ್ಯ ಏನಾದರೂ ರಚನೆ ಆದ್ರೆ ಕೇರಳದ ಡೆಮೋಗ್ರಫಿಯಲ್ಲಿ ಭಾರೀ ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಕೇರಳದ ಜನಸಂಖ್ಯೆಯನ್ನ ನೋಡೋದಾದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಇರುವಂತಹ ಜನಸಂಖ್ಯೆಗೂ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ ಮೂರರಲ್ಲಿ ಇರುವಂತಹ ಜನಸಂಖ್ಯೆಗೂ ಶೇಕಡ ಇಪ್ಪತ್ತರಷ್ಟು ಹೆಚ್ಚಾಗಿದ್ದಾರೆ. ಅದರಲ್ಲೂ ಮುಸ್ಲಿಮರ ಸಂಖ್ಯೆ ಪ್ರತಿ ವರ್ಷಕ್ಕೊಮ್ಮೆ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಕೇರಳದಲ್ಲಿ ಮುಸ್ಲಿಮರು, ಹಿಂದೂಗಳು ಹಾಗೆ ಕ್ರಿಶ್ಚಿಯನ್ನರು ಜನಸಂಖ್ಯೆ ಎಷ್ಟಿದೆ ಅಂತ ನೋಡೋದಾದ್ರೆ ಹಿಂದೂಗಳ ಜನಸಂಖ್ಯೆ ಐವತ್ನಾಲ್ಕು ಪಾಯಿಂಟ್ ಏಳು ಮೂರರಷ್ಟಿದೆ, ಮುಸ್ಲಿಮರು ಶೇಕಡ ಇಪ್ಪತ್ತಾರು ಪಾಯಿಂಟ್ ಐದು ಆರರಷ್ಟಿದ್ದಾರೆ, ಕ್ರಿಶ್ಚಿಯನ್ನರು ಹದಿನೆಂಟು ಪಾಯಿಂಟ್ ಮೂರು ಎಂಟರಷ್ಟಿದ್ದಾರೆ, ಸಿಖ್ಖರು ಜೀರೋ ಪಾಯಿಂಟ್ ಜೀರೋ ಒಂದರಷ್ಟು ಇದ್ದಾರೆ, ಬೌದ್ಧರು ಜೀರೋ ಪಾಯಿಂಟ್ ಜೀರೋ ಒಂದರಷ್ಟು ಇದ್ದಾರೆ, ಜೈನ್ ಅವರು ಜೀರೋ ಪಾಯಿಂಟ್ ಜೀರೋ ಒಂದರಷ್ಟು ಇದ್ದಾರೆ, ಹಾಗೆ ಇತರೆ ಧರ್ಮದವರು ಜೀರೋ ಪಾಯಿಂಟ್ ಜೀರೋ ಎರಡರಷ್ಟು ಇದ್ದಾರೆ. ಹಾಗೆ ಇನ್ನೂ ಕೂಡ ಧರ್ಮವನ್ನ ಹೇಳ್ದೇ ಇರೋರು ಕೂಡ ಇದ್ದಾರೆ, ಅವರು ಜೀರೋ ಪಾಯಿಂಟ್ ಎರಡು ಆರರಷ್ಟು ಪರ್ಸೆಂಟೇಜ್ ಅನ್ನ ಹೊಂದಿದ್ದಾರೆ.
ಮುಸ್ಲಿಮರ ಸಂಖ್ಯೆ ಪ್ರತಿ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಕೇರಳದ ಯಾವ ಯಾವ ಜಿಲ್ಲೆಗಳಲ್ಲಿ ಯಾವ ಯಾವ ಧರ್ಮದ ಜನರು ಇದ್ದಾರೆ ಅಂತ ನೋಡೋದಾದ್ರೆ, ಮಲಪ್ಪುರಂ ಜಿಲ್ಲೆಯಲ್ಲಿ ಮುಸ್ಲಿಮರ ಸಂಖ್ಯೆ ತುಂಬಾನೇ ಜಾಸ್ತಿಯಾಗಿದೆ. ತಿರುವನಂತಪುರಂನಲ್ಲಿ ಹಿಂದೂಗಳಿದ್ದಾರೆ ಜಾಸ್ತಿಯಾಗಿ. ಎರ್ನಾಕುಲಂನಲ್ಲಿ ಹಿಂದೂಗಳ ಸಂಖ್ಯೆ ಜಾಸ್ತಿಯಲ್ಲಿದೆ. ತ್ರಿಶೂರಲ್ಲಿ ಹಿಂದೂಗಳ ಸಂಖ್ಯೆ ಜಾಸ್ತಿಯಾಗಿದೆ. ಕೋಚಿಕ್ಕೂಡಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದೆ. ಪಾಲಕ್ಕಾಡಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದೆ. ಕೊಲ್ಲಂನಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದೆ. ಕಣ್ಣೂರಿನಲ್ಲೂ ಕೂಡ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದೆ. ಆಲಪ್ಪಳದಲ್ಲಿ ಕೂಡ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದೆ. ಕೊಟ್ಟಾಯಂನಲ್ಲಿ ಹಿಂದೂಗಳ ಸಂಖ್ಯೆ ಜಾಸ್ತಿ ಇದೆ. ಕಾಸರಗೋಡಿನಲ್ಲೂ ಕೂಡ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದೆ. ಪಟ್ಟಣಂತಿಟ್ಟದಲ್ಲೂ ಕೂಡ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದೆ. ಇಡಕ್ಕಿಯಲ್ಲೂ ಕೂಡ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದೆ ಹಾಗೂ ವಾಯನಾಡಲ್ಲೂ ಕೂಡ ಹಿಂದೂಗಳೇ ಜಾಸ್ತಿ ಇದ್ದಾರೆ. ನೀವು ನೋಡಿದ ಹಾಗೆ ಮಲಪ್ಪುರಂನಲ್ಲಿ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗಿದೆ. ಆದ್ದರಿಂದ ಮಲಬಾರನ್ನ ಮುಸ್ಲಿಮರ ರಾಜ್ಯವನ್ನಾಗಿ ಮಾಡಿ ಅಂತ ಸುನ್ನಿ ಸಂಘದ ಮುಖ್ಯಸ್ಥರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮಲಪ್ಪುರಂನಲ್ಲಿ ಮುಸ್ಲಿಮರ ಸಂಖ್ಯೆ ಎಷ್ಟರ ಮಟ್ಟಿಗೆ ಇದೆ ಅಂತ ನೋಡೋದಾದ್ರೆ, ಮಲಪ್ಪುರಂನಲ್ಲಿ ಇರುವಂತಹ ಜನಗಳ ಸಂಖ್ಯೆ ನಲವತ್ತೊಂದು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತು ಜನಸಂಖ್ಯೆ ಆಗಿದೆ. ಹಿಂದೂಗಳು ಅದರಲ್ಲಿ ಇಪ್ಪತ್ತೇಳು ಪಾಯಿಂಟ್ ಆರು ಜೀರೋನಷ್ಟಿದ್ರೆ ಮುಸ್ಲಿಮರು ಎಪ್ಪತ್ತು ಪಾಯಿಂಟ್ ಎರಡು ನಾಲ್ಕರಷ್ಟಿದ್ದಾರೆ. ಇನ್ನು ಕ್ರಿಶ್ಚಿಯನ್ ಅವರು ಕೂಡ ಇದ್ದಾರೆ, ಅವರು ಒಂದು ಪಾಯಿಂಟ್ ಒಂಬತ್ತು ಎಂಟರಷ್ಟು ಇದ್ದಾರೆ ಮಲಪ್ಪುರಂನಲ್ಲಿ ಮಾತ್ರ. ಹಾಗಾಗಿ ಮಲಬಾರ್ನನ್ನ ಕಾಶ್ಮೀರದ ತರ ಮತ್ತೊಂದು ಮುಸ್ಲಿಮರೇ ಹೆಚ್ಚಿರುವಂತಹ ರಾಜ್ಯವನ್ನಾಗಿ ಬದಲಾಯಿಸಲು ಸಾಧ್ಯ ಇದೆ. ಹಾಗಂತ ಈ ಹಿಂದೆ ಇಲ್ಲಿ ಮಲಬಾರ್ ರಾಜ್ಯ ಇರ್ಲಿಲ್ವಾ ಅಂತ ನೋಡೋದಾದ್ರೆ ನಿಜಕ್ಕೂ ಇತ್ತು ಸ್ನೇಹಿತರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮಲಬಾರ್ ಅನ್ನುವಂತಹ ಪ್ರದೇಶ ಇತ್ತು. ಅದರಲ್ಲಿ ಕಾಸರಗೋಡು, ಕನ್ನೂರು, ಮಲಪ್ಪುರಂ, ಪಾಲಕ್ಕಾಡ್ ಅದರ ಜೊತೆಗೆ ತ್ರಿಶೂಲಂ, ಎರ್ನಾಕುಲಂ ಕೂಡ ಸೇರ್ಕೊಂಡಿತ್ತು. ಆದ್ರೆ ಕಾಸರಗೋಡು ಆಗ ದಕ್ಷಿಣ ಕನ್ನಡಕ್ಕೆ ಸೇರ್ಕೊಂಡಿತ್ತು. ಇನ್ನು ಮಲಬಾರ್ ಇತಿಹಾಸವನ್ನ ಕೆದಕೋದಾದ್ರೆ ಮಗಧದ ಚಕ್ರವರ್ತಿ ಅಶೋಕನಿಂದ ಕ್ರಿಸ್ತಪೂರ್ವ ಮೂರನೇ ಶತಮಾನದ ಬಂಡೆಯ ಇತಿಹಾಸದಲ್ಲಿ ಅಂದ್ರೆ ಶಾಸನದಲ್ಲಿ ಕೇರಳ ಎನ್ನುವಂತಹ ಪದವನ್ನ ಉಲ್ಲೇಖ ಮಾಡಲಾಗಿತ್ತು. ಅಶೋಕನ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ನಾಲ್ಕು ಸ್ವತಂತ್ರ ರಾಜ್ಯಗಳಲ್ಲಿ ಒಂದೊಂದು ಒಬ್ಬ ಒಬ್ಬ ರಾಜನಿಗೆ ಕೊಡಲಾಗಿತ್ತು. ಅಲ್ಲಿ ಕೇರಳ ಎನ್ನುವಂತಹ ಹೆಸರು ಕೂಡ ಉಲ್ಲೇಖವಾಗಿದೆ. ಚೇರರು ಅರೇಬಿಯನ್ ಸಮುದ್ರದಾದ್ಯಂತ ಎಲ್ಲಾ ಪ್ರಮುಖ ಕೆಂಪು ಸಮುದ್ರಗಳ ಬಂದರುಗಳು ಮತ್ತು ದೂರದ ಪೂರ್ವದ ಬಂದರುಗಳೊಂದಿಗೆ ವ್ಯಾಪಾರ ಸಂಬಂಧವನ್ನ ವ್ಯಾಪಿಸುವ ಮೂಲಕ ಕೇರಳವನ್ನ ಅಂತಾರಾಷ್ಟ್ರೀಯ ವ್ಯಾಪಾರ ಕೇಂದ್ರವನ್ನಾಗಿ ಪರಿವರ್ತಿಸಿದ್ರು. ಅದೇ ಕಾಲದಲ್ಲಿ ಚೇರರ ಪ್ರಾಬಲ್ಯವಾಗಿರುವಂತಹ ಪ್ರಾಚೀನ ಹಿಂದೂ ಮಹಾಸಾಗರದ ವ್ಯಾಪಾರದ ಪ್ರಮುಖ ಮಾರ್ಗದಲ್ಲಿ ಕೇರಳ ಕೂಡ ಒಂದಾಗಿತ್ತು. ನೆರೆಯ ಚೇಳರು ಮತ್ತು ರಾಷ್ಟ್ರಕೂಟರಿಂದ ಪುನರಾವರ್ತಿತ ದಾಳಿಯ ನಂತರ ಆರಂಭಿಕ ಚೇರರು ಕುಸಿದ್ಬಿದ್ರು. ಇನ್ನು ಮಧ್ಯಯುಗದ ವಿಚಾರಕ್ಕೆ ಬರುವುದಾದ್ರೆ, ನಂಬೂದಿಯ ಬ್ರಾಹ್ಮಣರ ವಲಸಿಗರ ಕೇರಳಕ್ಕೆ ಆಗಮಿಸಿದ್ರು ಮತ್ತು ಸಮಾಜವನ್ನ ಜಾತಿ ವ್ಯವಸ್ಥೆಯ ಸಾಲಿನಲ್ಲಿ ರೂಪುಗೊಳಿಸಿದ್ರು. ಎಂಟನೇ ಶತಮಾನದಲ್ಲಿ ಆದಿಶಂಕರರು ಮಧ್ಯ ಕೇರಳದ ಕಾಲಡಿಯಲ್ಲಿ ಜನಿಸಿದ್ರು. ಇವರು ಅದ್ವೈತ ವೇದಾಂತವನ್ನ ವ್ಯಾಪಕವಾಗಿ ಪ್ರಭಾವಶಾಲಿ ತತ್ವಶಾಸ್ತ್ರದ ಸ್ಥಾಪನೆಯ ಸಂಸ್ಥೆಗಳನ್ನ ಭಾರತೀಯ ಉಪಖಂಡನೆಯಾದ್ಯಂತ ವ್ಯಾಪಕವಾಗಿ ಪ್ರಯಾಣ ಬೆಳೆಸಿದ್ರು. ಹನ್ನೆರಡನೇ ಶತಮಾನದಲ್ಲಿ ರಾಜ್ಯವನ್ನ ವಿಸರ್ಜಿಸುವವರೆಗೂ ಒಂಬತ್ತನೇ ಶತಮಾನದಲ್ಲಿ ಚೇರರು ಕೇರಳದ ಮೇಲೆ ಹಿಡಿತವನ್ನ ಸಾಧಿಸಿದ್ರು. ನಂತರ ಸಣ್ಣ ಸ್ವಾಯತ್ತ ಮುಖ್ಯಸ್ಥರು ವಿಶೇಷವಾಗಿ ಕೋರಿಕೋಡ್ ಸಾಮ್ರಾಜ್ಯವನ್ನ ಕಟ್ಕೊಂಡ್ರು. ಇದಾದ ನಂತರ ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದ್ರು. ತಮ್ಮ ಆಡಳಿತವನ್ನ ಭಾರತೀಯರ ಮೇಲೆ ಹೇರಲು ಆರಂಭ ಮಾಡಿದ್ರು. ಈ ಮಲಬಾರ್ ಕರಾವಳಿ ಭಾಗವಾಗಿರೋದ್ರಿಂದ ಮಲಬಾರ್ ಇಂದಲೇ ಮಸಾಲೆ ಪದಾರ್ಥಗಳನ್ನ ಅವರ ದೇಶಕ್ಕೆ ಸಾಗಿಸ್ತಾ ಇದ್ರು. ಮಸಾಲ ಪದಾರ್ಥ ಒಂದೇ ಅಲ್ಲ, ಅವರಿಗೆ ಬೇಕಾಗಿರುವಂತಹ ಐಟಮ್ಸ್ಗಳನ್ನ ಅವರ ದೇಶಕ್ಕೆ ಸಾಗಿಸ್ತಾ ಇದ್ರು. ಇನ್ನೊಂದು ವಿಶೇಷ ಏನಂದ್ರೆ, ಬ್ರಿಟಿಷರ ಕಾಲದಲ್ಲಿ ಮಲಬಾರ್ ಅನ್ನುವಂಥದ್ದು ಭಾರತದ ಮಸಾಲೆ ಉದ್ಯಾನ ಅಂತ ಕರೆಯಲ್ಪಡಲಾಗ್ತಾ ಇತ್ತು. ಅಂದ್ರೆ ಇಲ್ಲಿಂದ ಮಸಾಲೆ ಪದಾರ್ಥಗಳನ್ನ ರಫ್ತು ಮಾಡ್ತಾ ಇದ್ರು. ಭಾರತ ಸ್ವತಂತ್ರ ಆದ ನಂತರ ಮದ್ರಾಸ್ ಪ್ರೆಸಿಡೆನ್ಸಿಯು ಮದ್ರಾಸ್ ರಾಜ್ಯವಾಯಿತು. ಇದನ್ನ ಒಂದು ನವೆಂಬರ್ ಸಾವಿರದ ಒಂಬೈನೂರ ಐವತ್ತಾರರಂದು ಭಾಷಾವಾರು ರೇಖೆಯಲ್ಲಿ ವಿಭಜನೆ ಮಾಡಲಾಯಿತು. ನಂತರ ಕಾಸರಗೋಡು ಪ್ರದೇಶವು ಉತ್ತರಕ್ಕೆ ಹಾಗೆ ದಕ್ಷಿಣಕ್ಕೆ ತಿರುವಾಂಕೂರ, ಕೊಚ್ಚಿನ್ ರಾಜ್ಯಗಳು ಕೇರಳಕ್ಕೆ ವಿನಿಮಯವಾಯಿತು. ಈ ಮಲಬಾರ್ ಪ್ರದೇಶ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೇರಳಕ್ಕೆ ಸೇರ್ಕೊಳ್ತು. ಅದೇ ದಿನವೇ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕಾಸರಗೋಡು ಕೂಡ ಬೇರ್ಪಡಿಸಿ ಅದನ್ನ ಕೂಡ ಕೇರಳದ ಪಾಲು ಮಾಡಲಾಯಿತು. ಹೀಗೆ ರಾಜ್ಯಗಳ ಪುನರ್ ವಿಂಗಡಣೆಯ ಸಮಯದಲ್ಲಿ ಮಲಯಾಳಂ ಭಾಷೆಯನ್ನ ಮಾತನಾಡ್ತಿರುವಂತಹ ಮಲಬಾರ್ ಪ್ರದೇಶದಲ್ಲಿ ಈಗ ಪ್ರತ್ಯೇಕತೆಯ ಕೂಗು ಎದ್ಬಿಟ್ಟಿದೆ. ನಿಮ್ಗೆ ಗೊತ್ತಿರ್ಲಿ ಸ್ನೇಹಿತರೆ, ಪಿಎಫ್ಐ ನಂತಹ ಸಂಘಟನೆಗಳು ಹೆಚ್ಚು ಬಲವನ್ನ ಪಡೆದಿದ್ದು ಇದೇ ಮಲಬಾರ್ನಲ್ಲಿ. ಇವತ್ತು ಕೇರಳದಲ್ಲಿ ಲವ್ ಜಿಹಾದ್ ಹೆಚ್ಚಾಗ್ತಾ ಇರೋದು ಕೂಡ ಇದೇ ಮಲಪ್ಪುರಂನ ಪ್ರದೇಶದಲ್ಲಿ. ಇನ್ನು ಕೇರಳ ಇರೋದು ಮೂರ್ ಸಾವಿರದ ಎಂಟುನೂರ ಅರವತ್ಮೂರು ಚದರ್ ಕಿಲೋಮೀಟರ್ನಲ್ಲಿ. ಸಾಂದ್ರತೆಯ ಲೆಕ್ಕಾಚಾರದಲ್ಲಿ ಭಾರತದ ರಾಜ್ಯವನ್ನ ತೆಗೆದುಕೊಂಡ್ರೆ ಮೂರನೇ ಸ್ಥಾನದಲ್ಲಿ ಕೇರಳ ಇದೆ. ಇನ್ನು ನ್ಯಾಷನಲ್ ಇನ್ವೆಸ್ಟಿಗೇಷನ್ಸ್ ಏಜೆನ್ಸಿಯ ಪ್ರಕಾರ ಭಾರತದ ಭದ್ರತೆಗೆ ಅಪಾಯವನ್ನುಂಟು ಮಾಡುವಂತಹ ಅಹಿತಕರ ಘಟನೆಗಳು ಕೇರಳದಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿನ ಹಲವರಿಗೆ ವಿದೇಶದಲ್ಲಿರುವಂತಹ ಭಯೋತ್ಪಾದಕರ ಸಂಘಟನೆಯ ಜೊತೆ ನಂಟು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಕೇರಳ ಅನ್ನೋದು ಒಟ್ಟಾಗಿದ್ದಾಗಲೇ ಈ ಪಚೀತಿಯನ್ನ ತೆಗೆದುಕೊಂಡು ಬಂದ್ರೆ, ಮಲಬಾರ್ ಅನ್ನುವಂತಹ ಪ್ರತ್ಯೇಕ ರಾಜ್ಯವೇನಾದ್ರೂ ಆಗ್ಬಿಟ್ರೆ ಯಾವೆಲ್ಲ ಸಮಸ್ಯೆಗಳು ಹುಟ್ಟುಕೊಳ್ಬಹುದು ಅನ್ನುವುದನ್ನ ನೀವೇ ಯೋಚನೆ ಮಾಡಿ.